Hi, welcome to my new vlog. ಇವತ್ತಿನ ವ್ಲಾಗ್ ಬಂದು ತಮ್ನೇಲಲ್ಲಿ ನೋಡಿರೋ ಹಾಗೆ ಗಿಫ್ಟ್ನ ಅನ್ಬಾಕ್ಸಿಂಗ್ ಮಾಡೋದು. ಅಂದರೆ ಮಕ್ಕಳಿಗೆ ಚಿಕ್ಕ ಪುಟ್ಟ ಐಟಮ್ಸು ತುಂಬ ಖುಷಿ ಪಡುತ್ತಲ್ವ, ಅದನ್ನೇ ಜಸ್ಟ್ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬೇಡ
ಯೂಟ್ಯೂಬಲ್ಲಿ ಹಾಕ್ತೀವ.
ಬಾಮ್ಮ ಬಾಮ್ಮ, ವೈರಲ್ ಆಗ್ಬಿಡ್ತಾರೆ.
ಏ, ಚೆನ್ನಾಗೈತೆ, ಬಾ ಕೂತ್ಕೋ ಶಶಿಕಾ.
ಬೇಡ ಬಾ.
ನಿನ್ ಪಾಡಿಗೆ ನೀನ್ ಕೂತ್ಕೋ ಶಶಿಕಾ.
ಅಣ್ಣ, ಶಶಿ ಅಣ್ಣ.
ಹಾ, ವೈರಲ್ ಆಗಲ್ಲ, ಫೇಮಸ್.
ಇದು ಯಾರು ಕೊಟ್ಟಿದ್ದು?
ಪಪ್ಪ ಫ್ರೆಂಡ್ ವಿಘ್ನೇಶ್ ಅಂತ.
ಇಲ್ಲ, ಎಂತ ಬೇಡ.
ಹ್ಮ್.
ಆಟ ಮಾಡಿ ಕಳಿಸ್ತೀಯಾ? ಕಾಣಿಸಲ್ಲ ಇದು.
ಚಿನ್ನಿಗೆಲ್ಲ ತೋರಿಸ್ಬಿಟ್ಟಾಳೆ.
ನಾನೇನಂತ ನಾ
ನೀವೇ ಏನು ಹೀಗೆ ಏನು ಪ್ರೈಸ್?
ವಾಚ್
ಚೆನ್ನಾಗಿದೆ ಉಷಾ, ಅಲ್ವಾ?
ಏನವ?
ಕಲರು ಚೆನ್ನಾಗಿದೆ.
ಹಾಂ,
ವಾ,
ಪ್ರೈಸ್ ಎಷ್ಟೊಂದಿದೆ.
ಹ್ಮ್
ಚೆನ್ನಾಗಿ ಇವಳ ಹತ್ರ ಇದಾವೆ ವಾಚೇ ಹಾಕೊಡಲ್ಲ ಆಶಾ.
ಇನ್ನೊಂದು ವಾಚ್ ಎಷ್ಟು ಚೆನ್ನಾಗಿತ್ತು ಉಷಾ, ಚೈನ್ ವಾಚು.
ಹ್ಮ್.
ನಾನು ಒಂದ್ಸಲ ಯಾವಾಗಲೂ ಒಂದ್ಸಲ ಊರಿಗೆ ಹಾಕೊಂಡು ಹೋಗಿದ್ನಲ್ಲ, ಯಾರೋ ಎತ್ಕೊಂಡು ಎತ್ಕೊಂಡ್ಬಿಟ್ಟವ್ರು ಉಷಾ.
ಮತ್ತೆ ಇದು ಹಿಂಗೆ ಓಪನ್ ಮಾಡೋದು.
ಹರ್ಷ, ನೀನು ಅಲ್ಲಿ ಕೂತಿರೋದ್ ಬದಲು ಇಲ್ಲಾದ್ರೂ ಬಂದು
ಮನೇಲೇನೆ.
ಹಿಂದೆಲೆಯ
ಮಾಡ್ಬಾರ ವಿಡಿಯೋಸ.
ಏನು ಮಾಡಿದ್ರು
ವಿಡಿಯೋ.
ನಮ್ಮ ಮನೇಲಿ ಯಾರು
ಎಲ್ಲಿ ಬಿಚ್ ಮಾಡ್ಬಿಟ್ಟು ಹೋಗಿದಾರೋ?
ಅಲ್ಲೇ ಮುಂದೆ ಬಂದು ಬಂದು ಬಿಚ್ಚಿಡ್ತಿದ್ವಲ್ಲ,
ಯೂಸ್ ಮೊಬೈಲ್ ದಾಟ.
ಹಾ, ಸೀಸರ್.
ಎತ್ಕೊಂಬಿಟ್ಟವ್ರೆ.
ಓಪನ್ ಮಾಡ್ಲಾ?
ಏನದ? ಬಾ ಶಶಿಕಾ, ನೀನಾದ್ರೂ ಮೇಲೆ ಕೂತ್ಕೋ ಶಶಿಕಾ. ವಾ, ಏನರ್ಚನ?
ಪ್ಯಾಂಟ್ ಎಲ್ಲ ಐತೆ,
ಹಾಂ, ಹೇಳಿ.
ಚಾರ್ಜರ್ ಇದೆ.
ಹ್ಮ್, ಇದು ಯಾರು ಕೊಡ್ಸಿದ್ದು?
ಅಣ್ಣ.
ಯಾರು ಕೊಡ್ಸಿದ?
ಅಶ್ವಣ್ಣ.
ಹ್ಮ್.
ಎಲ್ಲಿ ನಿಮ್ದು ಕೊಟ್ಟ ಕೊಟ್ಟಾಗ ಇದ್ಯಾರ್ದು? ಮೊನಕದ.
ಇಲ್ಲ.
ಅಲ್ಲಿ ಕೂತಿರೋದು ಬಂದು ಇಲ್ಲಿ ಕೂತ್ಕೋ, ಚೆನ್ನಾಗೇ ಬರುತ್ತೆ.
ಬೇಡ ಬೇಡ ಬೇಡ.
ಫೇಮಸ್ ಆಗಿಲ್ಲ, ಫೇಮಸ್
ಬನ್ನಿ ಬನ್ನಿ.
ಬಾರಮ್ಮ, ನೀನು ಸ್ವಲ್ಪ ಬಂದ್ಯಾ?
ಅಮ್ಮ ಬಂದೇ ಬಿಟ್ರಿ ನೀವು. ಅಲ್ಲಿ ನೋಡಿ, ಅಲ್ಲಿ ನೋಡಿ ಅಮ್ಮ.
ಹಾಂ,
ಕೊಡು, ಓಪನ್ ಮಾಡ್ತೀನಿ. ಇದು ಮನೆ ಅಕ್ಕನ ಗಿಫ್ಟ್.
ಪಾಪ ಓಡ್ ಬಂತು ಹೋಗಿ.
ಏನ ಅವರಿಗೆ ಏನು ಕೊಡ್ಸಿಲ್ಲ ಇವ್ರು. ಏನಕ್ಕೂ ಬರ್ತಡೆಗೆ ಏನು ಕೊಡ್ಸಿಲ್ಲ.
ಏನು?
ಇವಳೆ ಏನು ಕೊಡಿಸ್ತೀಯ ಅವ್ರ ಬರ್ತಡೆಗೆ?
ನಾನು ಬರ್ತಡೇಗೆ ಬಂದೇ ಇಲ್ಲ.
ಅವ ಲಾಸ್ಟ್ ಟೈಮ್ ಬಂದಿದ್ದೆ ಅಲ್ವಾ?
ಲಾಸ್ಟ್ ಟೈಮ್ ಬಂದಿಲ್ಲ ನೀನು.
ಲಾಸ್ಟ್ ಟೈಮ್ ಕೇಕ್ ಎಲ್ಲ ಕೊಯ್ತು ಅಲ್ಲಿ.
ಹೌದು, ಇದು ನೀನೇ ಓಪನ್ ಮಾಡ್ತೀಯಾ? ನೀನು ಈ ಕಾಲಕ್ಕೆ ಓಪನ್ ಮಾಡಲ್ಲ, ಕೊಡು, ನಾನು ಓಪನ್ ಮಾಡ್ಕೊ. ಇದು ಯಾರ್ದು ಇದು?
ಇವು ಈ ಕಡೆ
ಬನ್ನು.
ಮನಕಾದ.
ಮನೆ ಅಕ್ಕನ.
ಪಪ್ಪ ಕೊಟ್ಬಿಟ್ಟು ಓದ್ತಂದೆ. ಬಂದಿರೋ ಚೆನ್ನಾಗಿ ಕಾಣುತ್ತೆ.
ಹ್ಮ್.
ಇದು.
ಇರು, ಏ, ಏ, ಅಯ್ಯೋ, ಹಿಂದೆಯಿಂದ ಹಂಗೆ ತೆಗಿಬಾರ್ದು.
ನಂಗೆ ಇದೆಲ್ಲ ಬೇಕಿತ್ತು.
ಕಲರ್ ಪೆನ್ಸಿಲ್ ಇದು.
ಇವತ್ತೇ
ಚಿನ್ನು ಯಾರಿಗೂ ಗುಡ್ ನೈಟ್
ಹಾಂ, ಇದೆ.
ಏನವ ಅದು?
ಬಾಯ್.
ಏನವ?
ಇದು ಅದೇ ಕ್ಲಿಪ್ಸು,
ಇದು ಜಾಮಿಟ್ರಿ ಬಾಕ್ಸ್.
ಹಾಂ
ಇದು ಏರ್ ಬ್ಯಾಂಡು. ಇಲ್ಲಿ ಇಲ್ಲಿ ಚಿನ್ನ.
ಇದು ಜಾಮಿಟ್ರಿ, ಮತ್ತೆ ಇದು ಬ್ರೇಸ್ಲೆಟ್,
ಚಿನ್ನ, ಅದು ನೋಡಲ್ಲ, ನಿಂಗೆ ಇಷ್ಟ ಅಂತ.
ಮತ್ತೆ ಇದು ಡ್ರಾಯಿಂಗ್ ಬುಕ್.
ರೆಕಾರ್ಡ್ ಆಗ್ತಿದ್ಯಾಕ?
ಹಾಂ,
ಇಷ್ಟ ಆಯ್ತಾ ಚಿನ್ನಿ?
ಆಮ
ಇಷ್ಟ ಆಯ್ತಾ?
ಐದು ಈ ಥರ ಇದೆ
ಇಲ್ಲ, ಈ ಥರ ಇಲ್ಲ.
ಬಾಕ್ಸ್ ಇದು.
ಇಷ್ಟ ಆಯ್ತಾ ಚಿನ್ನದು? ಸಖತ್ತಾಗಿದೆಯಲ್ಲ?
ಹಾಂ, ಚೆನ್ನಾಗಿ, ಸೂಪರ್, thanks.
ಆ ಥರದ ಅದು ಎಲ್ಲಿ ಚಿನ್ನ?
Thank you ಅಕ್ಕ. ವಿಡಿಯೋ ನೋಡಿ ಆಮೇಲೆ ಗೊತ್ತಿಲ್ಲ.
ಥಿಂಕ್ ಮಾಡ್ತೀನಿ ಥಿಂಕ್ ಮಾಡ್ತೀನಿ ಬಿಗ್ ಥಿಂಕೇ ಮಾಡ್ಬಿಟ್ಟವಳಲ್ಲ ಗುರುಚಿದು.
ಏನ
ನಮಗೆ ಥಿಂಕ್ ಮಾಡೋಕ್ಕೆ ಏನು ಐಡಿಯಾನೇ ಮಾಡಿಲ್ಲ.
ಹೇಳಲ್ಲ.
ಫೋಟೋ ಮಾಡ್ಸೋಣ ಎರಡು ಎರಡು ದಿವಸ ಅನ್ಕೊಂಡು ಥಿಂಕ್ ಥಿಂಕ್ ಬಿಗ್ ಮಾಡ್ಬಿಟ್ಟವಳು.
ಫೋಟೋ ಒಂದೇ ದಿನದಲ್ಲಿ ಯಾರು ಮಾಡ್ಬಿಡ್ತಾರೆ ನಿಮಗೆ?
ಥಿಂಕೆ ಬಿಗ್ ಮಾಡ್ಬಿಟ್ಟು ಒಂಚೂರು.
ಅವಳ ಹೇಗ್ ಬೇಡವ?
ಹಾಂ, ಇವಾಗ ತಲೆ ಮೇಲೆ ಹಾಕೊಂಡಿದ್ಲಲ್ಲ ಶಾ, ಈ ಥರ
ನಿಜ ಹಾಕೊಳವ.
ಓ ಇಲ್ಲ ಬನ್ನಿ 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 ಬನ್ನಿ.
ಈ ಥರ ತಲೆ ಮೇಲೆ ಹಾಕೊಂಡಿದ್ಲಲ್ಲ,
ಮಣ್ಮಣಿ ಮಣ್ಮಣಿ.
ಇವಾಗ ಅಣ್ಣದು ಶಶಿ ಅಣ್ಣ
ಹಾಂ, ಆ ಥರ ಇದು ಚೆನ್ನಾಗಿದೆ, ಇದು ಇಷ್ಟ ಆಗಿದೆ.
ಹೆಂಗ್ ಓಪನ್ ಮಾಡೋದು ಬರ್ತೀರಾ?
ಅಪ್ಪ, ಪಪ್ಪ ಬಂತು, ಡೋರ್ ಓಪನ್.
ಅಪ್ಪು ಯಾರು ಅಪ್ಪು?
ಓ, ಹತ್ತುವರೆ ಹೇಳ್ತಾರೆ. ಬನ್ನಿ.
ಹಲೋ
ಅಯ್ಯೋ,
ತಾಲೆ ಈ ಕಾಲಕ್ಕೆ ಓಪನ್ ಮಾಡಿಲ್ಲ.
ಕೊಡು ಶಶಿ, ನೀನು ನೀನೇ ಓಪನ್ ಮಾಡಬಾರ್ದಲ್ಲೋ.
ಓಪನ್ ಮಾಡು.
ತೋರಿಸ್ದೆ ಶಶಿ ಅಣ್ಣ,
ಯಾರ್ದಿದು? ಯಾ
ಶಶಿ ಶಶಿ
ತೋರಿಸ್ದೆ ಅಲ್ಲ.
ಬಾರಿ ಅಲ್ಲ, ಅವನಿಗೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಅಂತ ಯೋಚನೆ ಮಾಡ್ಕೊಂಡು
ನಗು ಬರ್ತಿದೆ.
ಇಷ್ಟ ಆಗುತ್ತೆ.
ಮಾಡ್ಕೊಂಡು ಓಡೋಗಿತ್ತ ಅಂತ.
ಅದೇನದು?
ಇದು ಇದೆಲ್ಲ
ಯಾರು ಇದು?
ಮನಕ
ಮನ
ಹ್ಮ್.
ಮನ
ನೀವೇ ಓಪನ್ ಮಾಡಿ ಮಾಮ. ಸೂಪರ್ ಫಾಸ್ಟ್ ಸಿಸರ್ಸ್ ಬ್ಯಾಟ್.
ಬಂತು.
ಏನ್ ಚಿನ್ನು, ಫಸ್ಟ್ ಟೈಮ್ ಅನ್ಸುತ್ತೆ ಇದ್ರಲ್ಲಿ ನಿಮಗೆ. ಇವನ್ ನಾನು ಕೂಡ ಅಷ್ಟೇ ಚಿನ್ನ, ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟೊಂದು.
ಹೌದು.
ಜನ ಚೆನ್ನಾಗಿ ಸಂಪಾದನೆ ಮಾಡೋರು ಕಣಪ್ಪ.
ಇದು ಕಾರ್ ಇಷ್ಟ ಆಗುತ್ತಾ?
ಒಳ್ಳೆ ಫ್ರೆಂಡ್ ಮಾಡ್ಬಿಟ್ಟವಳು ಎಲ್ಲಾರ್ನೂ.
ಲೈಟಲ್ಲಿ ಬರೋ ಬೊಂಬೆ ಅದೇನೋ ಲೈಟ್ ಆನ್ ಆಗೋದು ಬೊಂಬೆ ಇತ್ತಂತ ಆ ಥರ ತರ್ತೀವಿ ಅಂತ ಹೋದ್ರು ಇವ್ರಿಬ್ರು ಸೇರ್ಕೊಂಡು.
ರಿಮೋಟ್ ಕಾರಾ?
ಹ್ಞೂ.
Racing car.
Thank you.
ಅಯ್ಯೋ, ಇವಳಿಗೆ ಖುಷಿ ತಡಿಯಕ್ಕಾಯ್ತಲ್ಲ. Thanks ಬಿಡು ಬಿಡು ಬಿಡು. ಅಣ್ಣಂಗೆ thanks ಹೇಳಿ.
ಕೊಡು.
ಅಣ್ಣಂಗೆ thanks.
Thank you.
ಪಪ್ಪಿಗೆ ಪಪ್ಪಿ ಅಣ್ಣಂಗೆ.
ಅಯ್ಯೋ ಅಯ್ಯೋ ಅಯ್ಯೋ,
ಕೊಡು, ಏ ಕೊಡು, ಏನಾಗಲ್ಲ.
ಸಾಕು ಬಿಡು ಸಾಕು.
ಅವನು ಎಷ್ಟು ಸಲ ಕೊಡ್ತೀರ ಕೊಡು.
ಹದಿನೈದು
ಅವನಿಗೆ ಅದೇ ಕೆಲಸ. ಮೊದಲು ಹಿಂಸೆ ಮಾಡಿ ಮಾಡಿ ಇಟ್ಟ.
ಅಣ್ಣ
ನಾವು ರೆಡಿ ಮಾಡಿ ಕೊಡ್ತೀವಿ.
ಅವಳಿಗೆ ತಲೆಗೆಟ್ಟು ಹೋಗೈತೆ ಜ ಟೈಮ್ ಇಲ್ದಂಗೆ. ಅದೇ ಹೆಂಗೆ ಹೋಗ್ತಂದ್ಲೋ ಗೊತ್ತಿಲ್ಲ, ತಂದ್ಬಿಟ್ಟವಳೆ.
ಇದು ಮನ್ನಿತ ಬರ್ತೈತ.
ಹೌದಾ? ನಿಮ್ಮ ಫ್ರೆಂಡ್ ನಿಮ್ಮ ಫ್ರೆಂಡ್ಸ್ ಪೆನ್ಸಿಲ್ ಬಾಕ್ಸು ಅವರಷ್ಟು ಇಪ್ಪತ್ತು ರೂಪಾಯಿ ಕೊಟ್ಟು
ಮನು ಸಖತ್ತಾಗೈತಮ್ಮ. ಏನು ಹೇಳಲ್ಲ ಮೋನು ಥಿಂಕ್ ಮಾಡಿ.
ಓ, ಇದು ಏನದು?
ಇದು ಬ್ಲ್ಯಾಕ್ ಒಂದಿರತ್ತೆ, ನಾವಿಲ್ಲಿ ಕಲರ್ ಹಾಕಿ ಹಿಂಗೆ ಹಾಕ್ಬೇಕು. ಯಾರು ತುಂಬಾ ದೂರ ಹೋಗುತ್ತೆ ಅದು ಇದು.
ಹೌದಾ? ಗೇಮ್ದಾ? ಯಾರು ಕೊಟ್ಟಿದ್ದು?
ಒಂದಿತ.
ಹಾಂ, ನೀನೇ ನೆನ್ಪಿಟ್ಕೊಬೇಕು ಅವ್ರ.
ಗೌರೀಶ ಚಾಕ್ಲೇಟ್ ಕೊಟ್ಟಿದ್ದೆ ನಾನು.
ಹಾಂ, ಅದೇ
ಓ, ಇದು.
ಚಾಕ್ಲೇಟ್. ಈಗ ನಾವು ಚೆನ್ನಾಗಿ ತಿಂತಾನೆ. ಮಂಜು ಮಂಜು ಬಾಯ್.
ಮಂಜು ಬಾಯ್.
ಇದು ಒಂದು ನಿಮಿಷ.
ಅವ್ರು ಮತ್ತೆ
ಪೆನ್ಸಿಲ್, ಜಾಮೆಟ್ರಿ ಬಾಕ್ಸು, ಎರೇಸರು.
ಮತ್ತೆ ಸ್ಕೇಲು.
ಅಷ್ಟೇ ಕಣ, ಅದು ಬರಲ್ಲ ಇವಾಗ ಅದು ಹೊರಗಡೆ.
ಇದೆಲ್ಲ ಗೇಮ್ದು. ಓ, ಚೆನ್ನಾಗಿದೆ ಗಣೇಶ.
ಮಮ್ಮಿ, ಇದು ಇದನ್ನ ಇದಕ್ಕೆ ಫಿಕ್ಸ್ ಮಾಡಿ, ಇದಕ್ಕೆ ಫಿಕ್ಸ್ ಮಾಡಿ.
ಹಾಂ, ಈ ಥರ ಫಿಕ್ಸ್. ನಿಮ್ಮ ಪಪ್ಪಂಗೆ ಹೇಳೋ ಫಿಕ್ಸ್.
ಇಲ್ಲಿ ಮಮ್ಮಿ, ಇಲ್ಲಿ.
ಯಾವುದಕ್ಕೆ?
ಡ್ಯಾಡಿ.
ಅಲ್ಲೊಬ್ರು ಇಲ್ಲೊಬ್ರು ನಿಂತ್ಕೊಂಡು ಆಟ ಆಡೋದು.
ಚಿನ್ನಿ, ಯಾರ್ದಾರ ಇನ್ನು ಬರ್ತಡೇ ಇದೆ ಅಂದರೆ ಮುಂಚಿತವಾಗಿ ಹೇಳ್ಬೇಕು ನನಗೆ ನೀನು.
ಏನೋ ಇದು ಕಲರ್.
ಅದು ಯಾಕೋ ಒಂದು ಬ್ಯಾಗ್ ಹಿಡ್ಕೊಂಡು ನಿಂತಿರ್ತದಲ್ಲ.
ಎಲ್ಲ ಗೀಸ್ ಇಟ್ಟುಬಿಟ್ಟಾಳೆ ನೋಡಿ ಎಲ್ಲ. ತೆಗಿ ತೆಗಿ.
ಶಶಿ, ಅವಾಗ ಬುಕ್ ಹೆಂಗ್ ಹುಡ್ಕದೆ?
ಅದೇ ಅದೇನದು? ಓಪನ್ ಮಾಡು.
ಇದು ವಾಚ್. ವಾಚ್.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಎಲ್ಲಿ? ಓ, ಕತ್ತ ಅವಳಿಗೆ ಹಾಕು ನೋಡು.
ಚೆನ್ನಾಗಿದೆ. ಓ, ಇದನ್ನ ಯಾರು ಕೊಟ್ಟಿರ್ಬೋದು?
ವಿಘ್ನೇಶ್.
ಇಲ್ಲ.
ಚಿನ್ನಿಗೆ ತಂದಿರೋ, ನೀವು ಆಟ ತಂದಿರೋ?
ಇದು ನನಗೆ ಆಗುತ್ತೆ.
ಅಂದೆ ತಾನೇ ಡೈಲಾಗ್ ಬರುತ್ತೆ ಅಂತ. ಅಂದೆ ತಾನೇ ಶಶಿ ಡೈಲಾಗ್ ಬರುತ್ತೆ ಅಂತ.
ನನಗೆ ಆಗುತ್ತೆ ಈ ವಾಚ್.
ಚಿನ್ನಿಗೆ ತಂದಿದ್ದೀರಾ, ನೀವು ಆಟ ಆಡಕ್ ತಂದಿದ್ದೀರಾ ಅಂತ ಕೇಳ್ತಾರೆ ನೋಡಂದೆ.
ನಾನು ನನಗೆ ಗೊತ್ತಿಲ್ಲ.
ಸುಮ್ಮನಿರಪ್ಪ, ಅವಳ ಆಟ ತಂದು ಇವರೇ ಆಟ ಬಿಡ್ತಾರಲ್ಲ.
ಇಲ್ಲಿ ಇದು ಮೋಸ್ಟ್ಲಿ ನಿಮ್ಮ ಊರವ್ರು ತಂದಿರ್ಬೇಕು ಅನ್ಸುತ್ತೆ. ಅದೇ ಪಾಪ ಪಾಪಣ್ಣ
ಏ ಇಲ್ಲ, ಅವ್ರು ತಂದಿ ತಂದಿಲ್ಲ ತಂದಿಲ್ಲ.
ಅವ್ರೇನು ತಂದಿಲ್ವಾ? ಏನಕ್ಕೆ ಬಿಟ್ಟಂಗಲ್ಲ.
ಯಾರು? ಏ, ಆ ಹುಡುಗಿ.
ನಂದ
ಯಾರೋ ಒಂದು ಹುಡುಗಿ ಇಟ್ಕೊಂಡಿತ್ತು.
ಹಾಂ, ನಂದನ.
ನಂದ ನಾವು ಅವಳಿಗೆ ಏನೋ ಕೊಟ್ಟಿರ್ಲಿಲ್ಲ, ಯಾರಿಗೂ ಏನೋ ಕೊಟ್ಟಿರ್ಲಿಲ್ಲ ಅನ್ಸುತ್ತೆ. ಹೋದ
ಇಲ್ಲಿ ಬಿಡು, ಹಿಂಗೆ ಗೊತ್ತ.
ಎಷ್ಟೊಂದು ಕಷ್ಟಪಟ್ಟು ಪ್ಯಾಕಿಂಗ್ ಮಾಡಿರ್ತಾರೆ. ಒನ್ ಮಿನಿಟ್ ಕಚಂಟೇಶನ್.
ಇರು ಇರು ಒಂದು ನಿಮಿಷ. ಇವ್ರು ಇಷ್ಟೊಂದು ತಗೊಂಬಂದ್ರೆ ನೀನು ಯಾವತ್ತೇನಾದ್ರು ಎಂತ ಕೊಡ್ಸಿದ ಇವ್ರಿಗೆ?
ಯಾರಿಗೆ? ನಾನು ಹುಡುಗಿ ಕೊಡಿಸಿದ್ದೆ ಒಂದು.
ಏ, ಮಕ್ಕಳು ಚೆನ್ನಾಗಿ ಮಾತಾಡ್ತಾರೆ. ಹಾಂ.
ಅವರು ಗೊತ್ತಿರೋರು ಮಾತ್ರ, ಇಲ್ಲಾಂದ್ರೆ ಮಾತಾಡಲ್ಲ.
ನಾವೇನು ಗೊತ್ತಿದ್ದ?
ಅದೇನಪ್ಪ, ನಾನು ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತೀನಿ. ನಾನು ನನ್ನ ನನ್ನ ಹತ್ರ ಬರ್ತಾರಲ್ಲ, ಸ್ವಲ್ಪ ಮಾತಾಡೋದು. ಏ, ಅಷ್ಟೊಂದು ಹಿಂದೂಸ್ತಾನ ಏ ಇದೇ ಬಾಕ್ಸ್ ಬ್ರೆಡ್ ಗಿಡ್ ಹಾಕ್ಬಿಟ್ಟು ತಗೊಂಬಂದು ಕೊಟ್ಬಿಟ್ಟೆ.
ಅಯ್ಯ.
ಸ್ವಲ್ಪ ರಫ್ ಆದ್ರೆ.
ಅವ್ನು ಮಾತಾಡೋದೇ
ನಿನ್ ಜೊತೆ ನೋಡಿರೋದು.
ಅವ್ನು ನನ್ನ ಹತ್ರ
ಯಪ್ಪ. ಸುಮ್ಮನೆ ಏನಕ್ಕೆ ಅವ? ಚೆನ್ನಾಗಿದೆ. ನಿಮ್ದು ಇದೇ ಥರದ್ದು ಏನೋ ಒಂಥರ ನೋಡ್ದ ಶಶಿ.
ಫ್ಲಫಿ ನನ್ನ ಹೆಸರು ಪಪ್ಪಿ.
ಎಲ್ಲ ಇದ್ರ ಕಲರ್ ಸಿಕ್ಬಿಟ್ಟಿದೆ ಚಿನ್ನಮ್ಮ, ಎಲ್ಲ ಪಿಂಕು ಪಿಂಕು.
ನಾನು ಪಿಂಕ್.
ಹೆಣ್ಮಕ್ಳಿಗೆಲ್ಲ ಮುಕ್ಕಾಲು ಪರ್ಸೆಂಟ್ ಪಿಂಕು ಇಷ್ಟ.
ಹೆಂಗೆ ಪಿಂಕು.
ಅಣ್ಣ, ನೀವು ಮಾಡ್ರಿ ಯಾರು?